ರೈತರ ಹೋರಾಟ ಅದರ ಬಗ್ಗೆ ಸಾಕಷ್ಟು ಮಾತಾಡಬೇಕಾಗಿದೆ. ಯಾಕಂದರೆ ರಾಷ್ಟ್ರ ರಾಜಧಾನಿಗೆ ರೈತರು ಲಗ್ಗೆ ಇಟ್ಟಿದ್ದಾರೆ. ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ರೈತರಿಂದ ಪ್ರತಿಭಟನೆ ನಡೀತಾ ಇದೆ. ಸ್ವಲ್ಪ ಹೊತ್ತಿನಲ್ಲೇ ಕಿಸಾನ್ ಕಹಳೆ ಮೊಳಗುತ್ತೆ. ಈಗಾಗಲೇ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ಭಾಗದಿಂದ ರೈತರು ಜಮಾವಣೆಗೊಂಡಿದ್ದಾರೆ. ಕಿಸಾನ್ ಮಜ್ದೂರ್ ಮೋರ್ಚಾ ಸೇರಿದಂತೆ ಹಲವು ಸಂಘಟನೆಗಳು ಇದರಲ್ಲಿ ಪಾಲ್ಗೊಂಡಿವೆ. ಇನ್ನೂರಕ್ಕೂ ಹೆಚ್ಚು ರೈತ ಸಂಘಟನೆಗಳು ಈ ಬೃಹತ್ ಧರಣಿಯನ್ನು ಮಾಡ್ತಾ ಇವೆ. ಹಲವಾರು ಬೇಡಿಕೆಗಳನ್ನು ಇಟ್ಟಿವೆ. ಇಲ್ಲಿ ಹಲವಾರು ಬೇಡಿಕೆಗಳು, ಬೆಳೆಗೆ ಪರಿಹಾರ ಸೇರಿದಂತೆ, ಜೊತೆಗೆ ನಿಮ್ಮ ವಿದ್ಯುತ್ ನೀತಿ ಇದೆಯಲ್ಲ, ಕೇಂದ್ರದ ವಿದ್ಯುತ್ ನೀತಿ, ಅದನ್ನು ವಾಪಸ್ ಪಡಿಬೇಕು ಅನ್ನುವಂಥದ್ದು, ಇವ್ರನ್ನ ತಡೆಯಬೇಕು ಅಂತ ಮುಳ್ಳಿನ ಬೇಲಿ, ಬ್ಯಾರಿಕೇಡ್ಗಳು, ಜೊತೆಗೆ ಸಿಮೆಂಟ್ ಬ್ಯಾರಿಕೇಡ್ಗಳನ್ನು ಕೂಡ ಹಾಕಲಾಗಿದೆ. ಜೊತೆಗೆ ಕೆಲವೊಂದು ವೆಹಿಕಲ್ಗಳನ್ನು ಅಡ್ಡಲಾಗಿ ನಿಲ್ಲಿಸಲಾಗಿದೆ. ಸಿಂಘು, ಟಿಕ್ರಿ, ಗಾಜಿಪುರ್ ಬಾರ್ಡರ್ನಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ನೋಡಿ, ಇದು ಸ್ಥಿತಿ. ಈ ರೀತಿ ಕಾಂಕ್ರೀಟ್ ಬ್ಲಾಕ್ಗಳನ್ನು ಕೂಡ ಇಡಲಾಗಿದೆ ರೈತರು ಬರಬಾರದು ಅನ್ನುವಂಥ ಕಾರಣಕ್ಕೋಸ್ಕರ. ಹಿಂದೆಲ್ಲ ರೈತರು ಯಾವ ರೀತಿ ಕಹಳೆ ಕಹಳೆ ಊದಿದ್ರು ಅವಿನಾಶ್, ಅದನ್ನು ನಾವು ನೀವೆಲ್ಲ ನೋಡಿದ್ವಿ,
ಉಮೇಶ್ ಕಾಮತ್ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಕೃಷಿ ಮಾಡಿ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಷ್ಟರ ಮಟ್ಟಿಗೆ ಹಂಗಾಮ ಸೃಷ್ಟಿ ಮಾಡಿತ್ತು ಅಂತ. ಕೊನೆಗೆ ಯಾವ ಕಾರಣದಿಂದ ಇದನ್ನು ಮಾಡಿದರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗಿದೆಯಲ್ಲ, ದೊಡ್ಡ ಮಟ್ಟ ಚರ್ಚೆ ಆಗಿತ್ತು. ಜೊತೆಗೇನು ಅಂತಂದರೆ, ನೀವೆಲ್ಲೋ ಕಡೆ ನಮ್ಮ ಭೂಮಿನೇ ಕಸ್ಕೊಳ್ತಾ ಇದ್ದೀರಿ ಅನ್ನುವಂಥ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಮಾಡಿದರು. ಅದಾದಮೇಲೆ ಏನಂದರೆ, ಆಯಿತು ನಾವೇನೇನೋ ಒಂದಷ್ಟು ಬದಲಾವಣೆ ತರಬೇಕು ಅಂತ ಹೊರಟಿದ್ವಿ, ನಿಮಗೆ ಬೇಡ ಅಂದರೆ ಬೇಡ ಬಿಡಿ, ವಾಪಸ್ ಪಡಿತೀವಿ ಅಂಥೇಳಿ ಮೋದಿ ಸರ್ಕಾರ ವಾಪಸ್ ಕೂಡ ಪಡೀತು. ಪ್ರಶ್ನೆ ಬೇರೆ. ಈಗ ಮತ್ತೆ ಮತ್ತೆ ಈಗ ಅವರ ಹೋರಾಟ ಶುರುವಾಗಿದೆ. ಹೋರಾಟಕ್ಕೆ ಕಾರಣ ಏನು? ಹಲವಾರು ವಿಚಾರಗಳನ್ನು ಎತ್ಕೊಂಡು ಇದು ಹೋರಾಟವನ್ನು ನಡೆಸಲಾಗ್ತಾ ಇದೆ. ಇವತ್ತು ದೊಡ್ಡ ಮಟ್ಟದಲ್ಲಿ ರೈತರು ಜಮಾಯಿಸ್ತಾ ಇದ್ದಾರೆ. ಸಿಂಘು, ಟಿಕ್ರಿ, ಗಾಜಿಪುರ್ ಬಾರ್ಡರ್ನಲ್ಲಿ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಆ ಬಿಗಿ ಬಂದೋಬಸ್ತ್ ಯಾವ ರೀತಿ ಇದೆ ನೋಡಿದ್ದೀವಿ. ಕಳೆದ ಬಾರಿ ಆದಂಥ ಘಟನಾವಳಿಗಳು ಯಾವುದೇ ಕಾರಣಕ್ಕೂ ಆಗಬಾರ್ದು. ಎಲ್ಲಿ ತನಕ ಇವ್ರದ್ದು ಹಬ್ಬಿತ್ತು ಅಂತಂತಂದರೆ, ನೀವು ಕೆಂಪುಕೋಟೆಗೆ ಹೋಗಿ ಕೆಂಪುಕೋಟೆನಲ್ಲಿ ಧ್ವಜ ಹಾರಿಸುವಷ್ಟರ ಮಟ್ಟಿಗೆ ಅಷ್ಟರ ಮಟ್ಟಿಗೆ ಇವರು ಅಧ್ವಾನ ಎಬ್ಬಿಸಿದ್ರು.
ಹರಿಯಾಣ ಮತ್ತು ಪಂಜಾಬ್ ರೈತರಿಂದ ಪ್ರತಿಭಟನೆಗೆ, ಯಾಕಂದ್ರೆ ಬಹಳ ಹತ್ತಿರದಲ್ಲಿರುವಂತಹ ರಾಜ್ಯಗಳವೇನೆ, ಸೊ ಅಲ್ಲಿಂದ ಹೆಚ್ಚಿನ ರೈತರು ಆಗಮಿಸ್ತಿದ್ದಾರೆ. ಪೊಲೀಸ್ ಕೋಟೆಯನ್ನ ಭೇದಿಸಿ ಸಾಗಬೇಕು ಅಂತ ಇವರು ಬೇರೆ ದಾರಿಗಳನ್ನ ನೋಡ್ತಿದ್ದಾರೆ. ಕೆರೆ, ಹಳ್ಳ, ಕೊಳ್ಳ ಈ ಮೂಲಕ ದೆಹಲಿ ಪ್ರವೇಶ ಮಾಡಬೇಕು ಅಂತ ಎರಡೂವರೆ ಸಾವಿರ ಟ್ರ್ಯಾಕ್ಟರ್ಗಳೊಂದಿಗೆ ಧರಣಿಗೆ ತಯಾರಿ. ಪಂಜಾಬ್ ಹರಿಯಾಣ ಗಡಿಯಲ್ಲಿ ಖಾಕಿ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಕಳೆದ ಹಿಂದಿನ ಪ್ರತಿಭಟನೆ ನಾವು ನೋಡಿದ್ವಿ, ಕಬ್ಬಿಣದ ಬ್ಯಾರಿಕೇಡ್ಗಳನ್ನೆಲ್ಲ ಪುಡಿ ಮಾಡಿಕೊಂಡು ಮುನ್ನುಗ್ಗಿರುವಂಥದ್ದು. ಈಗ ಒಂದು ದೃಶ್ಯವನ್ನ ತೋರಿಸ್ತಾ ಇದ್ದೀವಿ, ಹಳ್ಳಗಳ ಮೂಲಕ ಈಗ ಅವರು ಕೂಡ ಈ ಟ್ರ್ಯಾಕ್ಟರ್ಗಳನ್ನು ಒಂದಷ್ಟು ಮಾಡಿಫೈ ಮಾಡಿಕೊಂಡು ಬಹಳ ಉದ್ದನೆಯ ಟ್ರಾಲಿಗಳನ್ನು ಅಟ್ಯಾಚ್ ಮಾಡಿ ಈಗ ಅಲ್ಲಿ ಬರೋ ಬರ್ತಿರೋದನ್ನ ನೋಡ್ತಾ ಇದ್ದೀರಾ. ಸೊ ಹರಿಯಾಣ ಮತ್ತು ಪಂಜಾಬ್ ಕಡೆಯಿಂದ ರೈತರು ಬೇರೆ ಬೇರೆ ಮಾರ್ಗಗಳನ್ನ ಕಂಡುಕೊಂಡು ಈಗ ದೆಹಲಿಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ಸೊ ಗಡಿಯಲ್ಲಿ ಈಗ ಪೊಲೀಸರ ಭದ್ರತೆ, ನಾವೀಗಾಗಲೇ ಹೇಳಿದ ಹಾಗೆ ಕಬ್ಬಿಣದ ಬ್ಯಾರಿಕೇಡ್ಗಳನ್ನ ಮುರ್ಕೊಂಡು ಅದನ್ನೆಲ್ಲ ಪುಡಿ ಮಾಡಿ ಧ್ವಂಸ ಮಾಡಿ ಲಾಸ್ಟ್ ಟೈಮ್ ಟ್ರ್ಯಾಕ್ಟರ್ಗಳು ಮುನ್ನುಗ್ಗಿದ್ವು. ಸೊ ಹಾಗಾಗಿ ಈ ಬಾರಿ ದೊಡ್ಡ ದೊಡ್ಡ ಗಾತ್ರದ ಕಬ್ಬಿಣದ ಬ್ಯಾರಿಕೇಡ್ಗಳನ್ನ, ಅಂದ್ರೆ ಈ ಕಾಂಕ್ರೀಟೆಡ್ ಬ್ಯಾರಿಕೇಡ್ಗಳನ್ನ ಹಾಕಲಾಗ್ತಾ ಇದೆ. ಇನ್ನೊಂದು ಕಡೆ ದೆಹಲಿ ಮುತ್ತಿಗೆಗೆ ರೈತರು ಯಾವ ರೀತಿ ನುಗ್ತಾ ಇದ್ದಾರೆ ಅಂತಂದ್ರೆ, ಒಂದು ಬೃಹತ್ ಗಾತ್ರದ ಟ್ರಾಲಿಗಳನ್ನು ಫಿಕ್ಸ್ ಮಾಡಿಕೊಂಡು ಈಗ ನೀವು ನೋಡ್ತಿರೋ ಹಾಗೆ ಹಳ್ಳ ಕೊಳ್ಳಗಳನ್ನು ದಾಟಿ ದೆಹಲಿಗೆ ಎಂಟ್ರಿ ಆಗಬೇಕು ಅಂತ ಈಗ ಪ್ರಯತ್ನ ಪಡ್ತಿದ್ದಾರೆ. ಮೊದಲಿಗೆ ಸಿಕ್ರಿ, ಟಿಕ್ರಿ ಏನಿದೆ, ಅದಾದ್ಮೇಲೆ ಗಾಜಿಪುರ್ ಎಲ್ಲ ಇದನ್ನು ದಾಟಿ ನಂತರ ನೋಯ್ಡಾ ದಾಟಬೇಕಾಗತ್ತೆ ಆ ಒಂದು ಬೌಂಡ್ರಿಯನ್ನು. ಸೊ ಅಲ್ಲೂ ಕೂಡ ಸಾಕಷ್ಟು ಭದ್ರತೆ ಇದೆ. ಆದರೆ ಭಾಳ ಶಾರ್ಟ್ಕಟ್ಗಳನ್ನು ಎಲ್ಲೆಲ್ಲಿ ಸ್ವಲ್ಪ ಲೋಕಲ್ ಗೊತ್ತಿರುವಂಥವ್ರು ಇಂಥ ದಾರಿಯಲ್ಲಿ ಹೋಗ್ಬೋದು, ನಾವು ಒಳಗೆ ಹೋಗ್ಬೋದು ಅಂತ ಐಡಿಯಾ ಕೊಟ್ಟು ಈಗ ಈ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ.
ಅಂದರೆ ಒಟ್ಟಾರೆಯಾಗಿ ಬೇರೆ ಬೇರೆ ಭಾಗಗಳಿಂದ ಬರಬೇಕು. ಇವರ ಬೇಡಿಕೆಗಳೇನೇನು ನಾವು ಸ್ಕ್ರೀನ್ನ ಕೆಳಭಾಗದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನಿನ ರೂಪ ನೀಡಬೇಕು, ಇದು ಅವರ ಒಂದು ಬೇಡಿಕೆ. ಹತ್ತಾರು ಬೇಡಿಕೆಗಳಿದೆ. ಇದೇ ವಿಚಾರವನ್ನು ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಪ್ರತಿಭಟನೆ ಮಾಡಿದರು. ಆ ರೈತರ ಕೇಸ್ಗಳೇನಿತ್ತು ಆ ಕೇಸ್ಗಳನ್ನು ನೀವು ವಾಪಸ್ ಪಡಿಬೇಕು. ಜೊತೆಗೇನೆಂದರೆ ಲಖೀಂಪುರ್ ಖೇರಿ ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರ ವಿದ್ಯುತ್ ಕಾಯ್ದೆಯನ್ನು ರದ್ದುಗೊಳಿಸಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಇಟ್ಕೋಬಾರದು. ಇನ್ನು ಈ C two plus fifty percent ಸೂತ್ರ ಇದೆಯಲ್ಲ, ಸ್ವಾಮಿನಾಥನ್ ಆಯೋಗದ ವರದಿ, ಅದನ್ನು ಜಾರಿಗೊಳಿಸಬೇಕು. ದೇಶಾದ್ಯಂತ ರೈತರು ಮತ್ತು ಕೃಷಿ ಕಾರ್ಮಿಕರ ಸಾಲ ಮನ್ನಾ ಮಾಡಬೇಕು ಅಂತ ನೋಡಿ, ಇದು ಸಾಧ್ಯವಾ? ಇದು ವಿಶ್ವ ವ್ಯಾಪಾರ ಸಂಸ್ಥೆಯಿಂದ ಭಾರತ ಹೊರಗಡೆ ಬರಬೇಕು. ಕಾಂಪೀಟ್ ಮಾಡೋದು ಹೆಂಗೆ ನಾವು ಹಾಗಾದರೆ ವಿಶ್ವದ ಜೊತೆಗೆ? ಕೃಷಿ ಉತ್ಪನ್ನಗಳ ಮೇಲಿನ ಆಮದು ಸುಂಕವನ್ನು ಕಡಿತಗೊಳಿಸಬೇಕು. ಆಮದು ಸುಂಕ ಒಂದು ಕಡೆಗೆ ಕಡಿತಗೊಳಿಸಬೇಕು, ಇನ್ನೊಂದು ಕಡೆಗೆ ಸುಂಕ ಸುಂಕ ಹೆಚ್ಚಿಸಬೇಕು, ಅದು ಕೂಡ ಇದೆ. ಏನು ಅಂತಂದರೆ ನೀವು ಆಮದು ಮಾಡ್ಕೊಳ್ತಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರೈತರ ಕೆಲವೊಂದು ಅಬ್ಜೆಕ್ಷನ್ಸ್ಗಳಿದೆ. ನೀವು ಹೊರಗಡೆಯಿಂದ ಈರುಳ್ಳಿ ತರಿಸ್ಕೊಂಡ್ಬಿಟ್ರೆ, ಹೊರಗಡೆಯಿಂದ ಸಕ್ಕರೆ ತರಿಸ್ಕೊಂಡ್ಬಿಟ್ರೆ, ಹೊರಗಡೆಯಿಂದ ಧಾನ್ಯಗಳನ್ನು ತರಿಸ್ಕೊಂಡ್ಬಿಟ್ರೆ ನಮ್ಮ ಕಥೆ ಏನು ಅನ್ನುವಂಥದ್ದು. ಕೆಲವೊಂದು ಸಂದರ್ಭಗಳಲ್ಲಿ ಅದನ್ನು ಬೇಕಾಗುತ್ತೆ. ಕೆಲವೊಂದು ನಿಮಗೆ ಬೇಕೋ ಬೇಡವೋ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ಕೆಲವೊಂದು ನಿಯಮಾವಳಿಗಳಿರ್ತವೆ, ಒಪ್ಪಂದಗಳಿರ್ತವೆ, ಆ ಒಪ್ಪಂದಗಳ ಪ್ರಕಾರ ಹೋಗಬೇಕಾಗತ್ತೆ. ಬನ್ನಿ, ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಕುರುಬರು ಶಾಂತಕುಮಾರ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರು. ಕುರುಬರು ಶಾಂತಕುಮಾರ್ ಅವರೇ, ನನ್ನ ಧ್ವನಿ ಕೇಳ್ತಾ ಇದೆ ಅಂತ ಭಾವಿಸ್ತೀನಿ. ಮತ್ತೆ ಮತ್ತೆ ನೀವು ಹೋರಾಟಕ್ಕೆ ಸಜ್ಜುಗೊಳ್ತಾ ಇದ್ದೀರಿ, ಯಾವ ಕಡೆ ಸಾಗ್ತಾ ಇದ್ದೀರಿ ಈಗ, ಯಾವ ಕಡೆ ಹೋಗ್ತಾ ಇದ್ದೀರಿ?
ಸರ್, ನಾನು ಸಂಯುಕ್ತ ಕಿಸಾನ್ ಮೋರ್ಚಾ ದಕ್ಷಿಣ ಭಾರತ ರಾಜ್ಯಗಳ ಸಂಚಾಲಕ.
ಹ್ಞೂ ಹ್ಞೂ
ನಾನು ಕುರುಬೂರ್ ಶಾಂತಕುಮಾರ್ ಮಾತಾಡ್ತಾ ಇದ್ದೀನಿ.
ಹ್ಞೂ
ನಿನ್ನೆ ಸುಮಾರು ಆರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆ ಚರ್ಚೆ ಆಯಿತು, ಸಭೆ ಆಯಿತು. ಯಾವುದೇ ಸಮಸ್ಯೆಗೂ ಪರಿಹಾರವನ್ನು ಕೇಂದ್ರ ಸರ್ಕಾರ ಕೊಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಕೇಳ್ತಾ ಇರೋದು, ಕಳೆದ ಒಂದೂವರೆ ವರ್ಷದ ಹಿಂದೆ ಪ್ರಧಾನಮಂತ್ರಿಗಳು ಎಂ ಎಸ್ ಪಿ ಗ್ಯಾರಂಟಿ ಕಾನೂನನ್ನ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನ ಜಾರಿ ಮಾಡಿಲ್ಲ. ರೈತರ ಸಾಲ ಮನ್ನಾ ವಿಚಾರದ ಬಗ್ಗೆ ಏನು ಪ್ರಸ್ತಾಪ ಮಾಡಲಿಲ್ಲ. ಆದ್ರೆ ಕಳೆದ ಹೋರಾಟದಲ್ಲಿ ಏಳ್ನೂರಕ್ಕೂ ಹೆಚ್ಚು ಜನ ರೈತರು ಪ್ರಾಣ ಕಳ್ಕೊಂಡಿದ್ದಾರೆ. ಆ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಕುಟುಂಬಗಳಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ, ಕೊಡ್ತ ಕೊಡ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳಿದ್ರು.
ಹ್ಞೂ
ಮತ್ತೆ ಏನು ಕೇಸು ರೈತರ ಮೇಲೆ ಕೇಸ್ ಹಾಕಿದ್ದಾರೆ ಅದನ್ನು ತಗೊಳ್ತೀವಿ ಅಂತ ಹೇಳಿದ್ರು. ಆದ್ರೆ ಬಹಳ ಮುಖ್ಯವಾಗಿ ನಮ್ಮ ರೈತರಿಗೆ ಬೇಕಾದಂತ ಸಾಲ ಮನ್ನಾ ಮತ್ತು ಕನಿಷ್ಠ ಬೆಲೆ ಗ್ಯಾರಂಟಿ ಕಾನೂನು ಮಾಡೋ ಬಗ್ಗೆ ಯಾವುದೇ ಒಂದು ಕಠಿ ಖಚಿತವಾದಂಥ ಭರವಸೆ ನೀಡಲಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಚಳುವಳಿಯನ್ನ ಮುಂದುವರಿಸ್ತೀವಿ ಅಂತೇಳಿ ನಾವು ಬಂದಿದ್ದೀವಿ. ಇವತ್ತಿಂದ ಎಲ್ಲ ಕಡೆ ರಸ್ತೆ ಬಂದ್ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಸರ್ಕಾರ ಪ್ರಿಕಾಷನರಿಯಾಗಿ ಎಲ್ಲ ರಸ್ತೆಗಳಿಗೆ ಗೋಡೆ, ತಂತಿ ಬೇಲಿಗಳನ್ನು ಹಾಕಿ ಬಂದ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಿಜವಾಗ್ಲೂ ಕೂಡ ಪ್ರಜಾಪ್ರಭುತ್ವದ ಹೋರಾಟವನ್ನ ಹತ್ತಿಕ್ಕುವಂತ ವಾಮ ಮಾರ್ಗ. ಆ ಹಿನ್ನೆಲೆಯಲ್ಲಿ ಸರ್ಕಾರದ ನಿರ್ಧಾರ ಸರಿಯಲ್ಲ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಶಾಂತಣ್ಣ ಶಾಂತಣ್ಣ ಎಲ್ಲಿದ್ದೀರಿ ನೀವೀಗ? ಎಲ್ಲಿದ್ದೀರಿ?
ನಾನೀಗ ಚಂಡೀಗಢದಿಂದ ರಾತ್ರಿ ಸಭೆ ಮುಗಿಸಿ ಈಗ ದೆಹಲಿ ಕಡೆ ಬರ್ತಾ ಇದ್ದೀನಿ.
ಹಾಂ, ಓಕೆ ಓಕೆ
ಇಲ್ಲೆಲ್ಲ ಜಖಮ ಹುಲ್ಲು ಬಂದೆಲ್ಲ ರೋಡ್ ಆಗಿದೆ, ರೋಡ್ ಎಲ್ಲ ಬಂದ್ ಮಾಡಿದ್ದಾರೆ, ಜಖಮ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಪ್ರಯಾಣ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ.
ಓಕೆ. ಈಗ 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 ಹಿಂದೆಲ್ಲ ಹೋರಾಟ ಮಾಡಿದ್ದು ಅದನ್ನೆಲ್ಲ ನೋಡಿದ್ವಿ. ಜೊತೆಗೇನಂದರೆ ಸರ್ಕಾರ ಯಾವ ಹೆಜ್ಜೆ ಇಟ್ಟಿತ್ತು ಆ ಹೆಜ್ಜೆಯಿಂದ ಹಿಂದಕ್ಕೆ ಬಂದಿತ್ತು.
ಟಿವಿ
ಈ ಬಾರಿ ನಿಮ್ಮದು ಒಂದು ಪಟ್ಟಿ ಭಾಳ ಉದ್ದ ಇದೆ ನಿಮ್ಮದು. ನೀವು ವಿಶ್ವ ವ್ಯಾಪಾರ ಸಂಸ್ಥೆಯಿಂದ ಭಾರತ ಹೊರ ಬರಬೇಕು ಅಂತೀರಿ, ನೀವು ಆಮೇಲೆ ಆಮೇಲೆ ವಿದ್ಯುತ್ ನೀತಿನಲ್ಲಿ ಆ ಇದೆಯಲ್ಲ ಆ ವಿಚಾರವನ್ನು ಸಂಬಂಧಪಟ್ಟಂಗೆ ನೀವು ಅದನ್ನು ವಾಪಸ್ ಪಡ್ಕೋಬೇಕು ಅಂತೀರಿ, ಆಮೇಲೆ ಸಾಲ ಮನ್ನಾ ಮಾಡಿ ಅಂತೀರಿ, ನೀವು ಕಾರ್ಮಿಕರ ಸಾಲ ಮನ್ನಾ ಮಾಡಿ ಅಂತೀರಿ, ರೈತರ ಸಾಲ ಮನ್ನಾ ಮಾಡಿ ಅಂತೀರಿ, ಆಮದು ಸುಂಕ ಒಂದು ಕಡೆ ಹೆಚ್ಚಿಸಬೇಕು ಅಂತೀರಿ, ಒಂದು ಕಡೆ ಕಡಿಮೆ ಮಾಡಿ ಅಂತೀರಿ, ಭೂ ಸ್ವಾಧೀನ ಕಾಯ್ದೆ ಮರುಜಾರಿ ಆಗಬೇಕು ಅಂತೀರಿ.
ಬನ್ನಿ. ಹಲೋ,
ಅಲ್ಲ, ಇದು ಎಷ್ಟು ಎಷ್ಟು ಆಗ್ಲಿಕ್ಕೆ ಸಾಧ್ಯ ಇವೆಲ್ಲ ಶಾಂತಣ್ಣ?
ನೋಡಿ, ನೀವು ಒಂದು ದಯವಿಟ್ಟು ವಿಚಾರ ತಿಳ್ಕೋಬೇಕು.
ಹ್ಮ್
ಈಗ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರು ಇಂಡಸ್ಟ್ರಿ ಜನಕ್ಕೆ, ಉದ್ಯಮಿಗಳಿಗೆ.
ಹ್ಮ್ ಹ್ಮ್
ಆಗ ಸರ್ಕಾರಕ್ಕೆ ಏನು ಬರ್ಡನ್ ಆಗ್ಲಿಲ್ಲ. ರೈತರು ಸಾಲ ಮನ್ನಾ ಮಾಡಿ ಅಂದಾಗ ನೀವು ಮಾಧ್ಯಮದವರು ಕಷ್ಟ ಆಗ್ತದೆ ಅಂತ ಹೇಳಬಾರ್ದು ನೀವು.
no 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 Kuruba Shanthakumar ಅವರೇ, ಕುರುಬ ಶಾಂತಕುಮಾರ್, ರಂಗನಾ ರಂಗನಾಥ್ ಭಾರದ್ವಾಜ್ ಮಾತಾಡ್ತಾ ಇದ್ದೀನಿ.
ಯಾಕೆಂದ್ರೆ ರೈತರು ಹಾ ಹಾ
ಎಂದೂ ಕೂಡ ರೈತರನ್ನು ಬಿಟ್ಕೊಟ್ಟಿಲ್ಲ ಟಿವಿ ನೈನ್ ಮತ್ತೆ ರಂಗನಾಥ್ ಭಾರದ್ವಾಜ್, ಗೊತ್ತಿರಲಿ ನಿಮಗೆ.
ಹಾ
ನಿಮ್ಮ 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 ಅಲ್ಲಲ್ಲ ಕೆಲ್ಸ ಕೇಳಿಸ್ಕೊಳ್ಳಿ, ನಿಮ್ಮ ಮಾತು ಏನಿದೆಯಲ್ಲ ಅದು ಜನರಿಗೆ ತಲುಪಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಶಾಂತಣ್ಣ.
ಆಯ್ತು. ಈಗ
ಉತ್ತರ ಕೊಡಿ, ಉತ್ತರ ಕೊಡಿ.
ಹಾ ಸರಿ ಸರಿ ಕರೆಕ್ಟ್ ಇದೆ. ಈಗ ನೋಡಿ, ಆ ಉದ್ಯಮಿಗಳಿಗೆ ಸಾಲ ಮನ್ನಾ ಮಾಡ್ತದೆ ಕೇಂದ್ರ ಸರ್ಕಾರ. ರೈತರು ಸಾಲ ಮನ್ನಾ ಮಾಡಿ ಅಂದ್ರೆ ಕಷ್ಟ ಅಂತ ಹೇಳ್ತದೆ, ಬೇರೆ ಬೇರೆ ಸಮಸ್ಯೆಗಳು ಹೇಳ್ತಾರೆ. ಇದು ಸರ್ಕಾರಕ್ಕೆ ಶೋಭೆ ತರುವಂತ ವಿಚಾರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಎರಡನೇದಾಗಿ ನಾವು ಕೇಳ್ತಕ್ಕಂಥದ್ದು, ನಾವು ಬೆಳೀತಕ್ಕಂಥ ಉತ್ಪನ್ನಗಳಿಗೆ ಒಂದು ನ್ಯಾಯಯುತವಾದ ಬೆಲೆ ಕೊಡಿ ಅಂತ ಕೇಳ್ತಾ ಇದೀವಿ. ಅದಕ್ಕೆ ಒಂದು ನೀವೇ ಸರ್ಕಾರನೇ ಒಂದು ಬೆಲೆ ನಿಗದಿ ಮಾಡಿ ಅನೌನ್ಸ್ ಮಾಡ್ತೀರಿ, ಅದನ್ನ ನೀವು ಕಾನೂನು ವ್ಯಾಪ್ತಿಗೆ ತರ್ತಾ ಇಲ್ಲ ಯಾಕೆ ಅಂತ ಪ್ರಶ್ನೆ ಕೇಳ್ತಾ ಇದೀವಿ.
ಹ್ಮ್ ಹ್ಮ್
ಅದಕ್ಕೆ ನಿನ್ನೆ ರಾತ್ರಿ ಸಂಜೆ ಆರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಇಬ್ಬರು ಮಂತ್ರಿಗಳು, ಕೃಷಿ ಮಂತ್ರಿ ಮತ್ತು ಪಿಯೂಷ್ ಗೋಯಲ್ ಅವರು ಸಭೆ ಮಾಡಿದಾಗ ನಮ್ಮ ಯಾವುದೇ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ಹೇಳಲಿಲ್ಲ. ನಾವು ಏನು ಕೇಂದ್ರ ಸರ್ಕಾರ ಕೇಳಿದ್ವಿ, ಅವರು ಕೂಡ ಸರಿಯಾದ ಪ್ರತಿಕ್ರಿಯೆ ಬರಲಿಲ್ಲ.
ಹ್ಮ್
ಆ ಹಿನ್ನೆಲೆಯಲ್ಲಿ ನಮ್ಮ ಚಳುವಳಿನ ಮುಂದುವರಿಸ್ತೀವಿ ಅನ್ನುವಂಥ ತೀರ್ಮಾನ ತಗೊಂಡು ಇವತ್ತು ಈಗಾಗಲೇ ಎಲ್ಲ ದೆಹಲಿಯ ಸುತ್ತಮುತ್ತ ಎಲ್ಲ ರಾಜ್ಯಗಳಿಂದ ಟ್ರ್ಯಾಕ್ಟರ್ ಚಲೋ ರ್ಯಾಲಿ ಮಾಡ್ಕೊಂಡು ದೆಹಲಿ ಕಡೆ ಬರ್ತಾ ಇದ್ದಾರೆ.
ಹ್ಮ್
ಅದ್ರ ಜೊತೆಗೆ ನಮ್ಮ ಕರ್ನಾಟಕದಿಂದ ದೆಹಲಿಗೆ ಹೋಗ್ತಕ್ಕಂಥ ರೈತರನ್ನ ಭೂಪಾಲಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ಟೈಮಲ್ಲಿ ಪೊಲೀಸ್ನವರು ರೈಲ್ನೊಳಗೆ ನುಗ್ಗಿ ಎಳ್ಕೊಂಡು ಬಂದು ಹೊರಗಡೆ ಹಾಕುವಂತ ಪ್ರಮೇಯ ಏನಿತ್ತು ಅದು ಕೂಡ ನಿನ್ನೆ ಸಭೆಯಲ್ಲಿ ಚರ್ಚೆಯಾಗಿ ಕೇಂದ್ರದ ಮಂತ್ರಿಗಳು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ, ಇದು ತಪ್ಪಾಗಿದೆ ಅಂತೇಳಿ.
ಹ್ಮ್ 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 ಹ್ಮ್
ಈ ರೀತಿ ಚಟುವಟಿಕೆಗಳು ಯಾವುದೇ ಸರ್ಕಾರಕ್ಕೆ ಶೋಭೆ ತರೋದಿಲ್ಲ ಅಂತಕ್ಕಂಥದ್ದು ನಮ್ಮ ಮಾತು.
ಹ್ಮ್
ಎರಡನೇದಾಗಿ ನಾವು ಪೆನ್ಷನ್ ಕೇಳ್ತಾ ಇದೀವಿ ರೈತರಿಗೆ.
ಹ್ಮ್ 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 ಹ್ಮ್
ಪೆನ್ಷನ್ ನಾವು ರೈತರು ಅರವತ್ತು ವರ್ಷ ದುಡಿತೀವಿ ಜಮೀನಲ್ಲಿ, ನಮಗೆ ಕೊನೆಗೆ ಸಾಯುವಾಗ ನೆಮ್ಮದಿಯಾಗಿ ಜೀವನ ಮಾಡ್ಲಿಕ್ಕೂ ಆಗೋದಿಲ್ಲ. ಅಂತ ಸ್ಥಿತಿಯಲ್ಲಿ ನಮಗೆ ಪೆನ್ಷನ್ ಕೊಡಿ ಅಂತ ಹೇಳಿದ್ರೆ ಸರ್ಕಾರ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ವಿಚಾರಗಳು ಇಟ್ಕೊಂಡು ನಾವು ನಾವು ಹೋರಾಟ ಮಾಡ್ತಾ ಇದೀವಿ.
ಹ್ಮ್
ಸರ್ಕಾರ ನಿನ್ನೆ ಮೂರು ತಿಂಗಳಲ್ಲೇ ನಾವು ಘೋಷಣೆ ಮಾಡಿದೀವಿ ಚಳವಳಿ ಮಾಡ್ತೀವಿ ಅಂತ.
ಹ್ಮ್
ಆದ್ರೆ ಕೊನೆಯ ಗಳಿಗೆಯಲ್ಲಿ ನಾಟಕೀಯವಾಗಿ ನಿನ್ನೆ ಸಭೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಇದು ಎಂತ ನೀತಿಯನ್ನು ತೋರಿಸ್ತದೆ?
ಹ್ಮ್ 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 ಹ್ಮ್
ಚಳುವಳಿಯನ್ನು ಹತ್ತಿಕ್ಕುವಲಿಕ್ಕೆ, ಚಳುವಳಿಯನ್ನು ದಿಕ್ ದಿಕ್ತಪ್ಪಿಸ್ಲಿಕ್ಕೆ ಈ ಕೆಲಸ ಮಾಡ್ತಾ ಇದೆ ಅಂತ ಆ ಜನಸಾಮಾನ್ಯರಿಗೆ ಗೊತ್ತಾಗ್ಬೇಕು. ಇದು ಜನಸಾಮಾನ್ಯರು ಇವತ್ತು ರೈತರನ್ನ ಕೂಡ ನೆನ್ಸ್ಕೋಬೇಕು.
ನಿಜ ನಿಜ. ಹ್ಮ್
ರೈತರು ಜೀವನ ಬಿಟ್ಟು ಆತ್ಮಹತ್ಯೆ ಆದಿಡ್ತಿದ್ದಾರೆ, ರೈತರು ವಲಸೆ ಹೋಗ್ತಾ ಇದ್ದಾರೆ.
ಹ್ಮ್
ಇಷ್ಟೆಲ್ಲ ಸಂಕಷ್ಟ ಪಡ್ತಾ ಇರುವಾಗ ಸರ್ಕಾರಗಳು ಬೇಜವಾಬ್ದಾರಿತನ ತೋರ್ತಕ್ಕಂಥದ್ದು ಯಾವುದೇ ಸರ್ಕಾರಕ್ಕೂ ಶೋಭೆ ತರೋದಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಓಕೆ. ಎಸ್ ಚಂದ್ರಣ್ಣ, ನೀವು ಮಾತನ್ನು ಹೇಳಿದ್ರಿ ಏನು ಅಂದ್ರೆ ಬೇರೆ ಬೇರೆ ಉದ್ಯಮಿಗಳದ್ದನ್ನು ನೀವು ಸಾಲ ಮನ್ನಾ ಮಾಡ್ತೀರಿ, ರೈತರ ಸಾಲ ಮನ್ನಾ ಮಾಡಕ್ಕೆ ನಿಮ್ಗೆ ಏನಾಗಿದೆ ಅನ್ನುವಂಥ ಪ್ರಶ್ನೆ. ಒಳ್ಳೆ ಪ್ರಶ್ನೆ ಕೇಳಿದಿರಿ ತಾವು. ಬರೀ ಅವ್ರು ಮಾತ್ರನ ಇಲ್ಲಿ ಇದೆಲ್ಲ ಕಾರಣ ಏನು ಅಂತಂದ್ರೆ ಈ ಕೃಷಿಯನ್ನು ಕೂಡ ಕೈಗಾರಿಕೆ ಅಂತ ಒಪ್ಕೊಳ್ಳದೇ ಇರುವಂಥದ್ದು ಇದೆಯಲ್ಲ ಅದು. ಮತ್ತೆ ನಾನು ಕುರುಬೂರು ಶಾಂತಕುಮಾರ್ ಅವರನ್ನ ಸಂಪರ್ಕ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ಕುರುಬೂರು ಶಾಂತಕುಮಾರ್ ಹಲವಾರು ಸಂಗತಿಗಳನ್ನು ಹೇಳ್ತಾ ಇದ್ರು, ಬೇರೆ ಬೇರೆ ಸಂಗತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ಅವರು.
ಇದು ಕುರುಬೂರ್ ಶಾಂತಕುಮಾರ್ ಅವರು ಈಗ ಏನು ಸಾಗ್ತಾ ಇರುವಂಥದ್ದು ಎಲ್ಲಿ ದೆಹಲಿ ಕಡೆಗೆ ಏನು ಪ್ರತಿಭಟನೆ ನಡೀತಾ ಇದೆ. ಈಗಾಗಲೇ ಅವ್ರು ಹೇಳ್ತಾ ಇದ್ರು ದೊಡ್ಡ ದೊಡ್ಡ ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ, ತಂತಿಯನ್ನು ಕೂಡ ಹಾಕಿದ್ದಾರೆ. ಸೊ ಇದು ರೈತರನ್ನ ಹತ್ತಿಕ್ಕುವಂತ ಪ್ರಯತ್ನ ಆಗ್ತಿದೆ ನಮ್ಮ ಕಡೆ ಅಂತ, ಇನ್ನೊಂದು ಕಡೆ ಸರ್ಕಾರದ ಕಡೆಯಿಂದ ಅಂತ. ಇನ್ನು ದೆಹಲಿಯತ್ತ ಹೊರಟಿರುವಂಥ ರಾಜ್ಯದ ರೈತರನ್ನ ವಶಕ್ಕೆ ಪಡೆಯುವಂಥದ್ದು ಕೂಡ ಆಯಿತು.